ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತೆ ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾತ್ರಗಳಿಗೆ ಹಣ್ಣಿ ಮಣಿದು ಅದ್ರಿ ಪಾ ಸದ್ಗುರು ಸುನ್ನಾರಿ ಚಿತ್ರಭೈರಿ ಚರಣಕಮಲಗಳಿಗೆ ಚಿರಸಾಸ್ತ ನಮಸ್ಕಾರಗಳನ್ನ ಸಲ್ಲಿಸಿ ಸಲ್ಲಿಸಿ ಮತ್ ಕುಪ್ ಹಾಕ್ಬೇಕ ಚಂದನಗಿರಿಯಲ್ಲಿ ಜನಿಸಿ ಚಂದನಗಿರಿಯಲ್ಲಿ ಜನಿಸಿ ಕೊದಲಿಗೆ ನಂದನವನದಲ್ಲಿ ಬೆಳೆದು ಬೆಳೆದು ಗೋನಗಿರಿ ಗುಡ್ಡದಲ್ಲಿ ತಪಸ್ಸನ್ನು ಆಚರಿಸಿ ಶಿಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ ಅವರು ಶ್ರೀ ಗುರು ವೀರೇಶ್ವರರಿಗೆ ಸೇರವಾಗಿ ಸೇರವಾಗಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ನಬಲಿಸಿ ಆಹಾ ಮರ್ತ್ಯ ಲೋಕದಲ್ಲಿ ಮುंटाಸವನ ಪಡೆದಂತಹ ಕೀರ್ತಿಗೆ ಪಾತ್ರರಾದ ಯಾರಿಪ್ಪಾ ಮಾಣಿಕ್ಯ ಮಾಳಿಕೆ ಮಾಳಿಂಗರಾಯನ ಹಳಿದಾವರಿಗಳಿಗೆ ಪೊಡವಟ್ಟು ಹೌದು ಹೌದು ಅಂತ ಹೊತ್ತು ಅದರಿಂದ ಯಾವ ಪವಾಡ ಮಾಡಿ ಆಹಾ ಮಾಡಿ ಬೆತ್ತರಿಗೆ ಗ್ರಾಮದಲ್ಲಿ ಏಕನಾಗಿರತಕ್ಕಂತ ಯಾರಿ ಕಣ್ಣೋ ಕಶೀತೇಶ್ವರ ಶಿಷ್ಯ ಹೌದು ಮಾಳಿಂಗರಾಯರ ಹೌದು ಮಗನಾದಂತಿನ ಬುಳ್ಳಾಣ ಸಿದ್ದನ ಪಾದಗಳನ್ನ ತಲೆ ಮೇಲೆ ಇಟ್ಟುಕೊಳ್ಳುತ್ತ ಯಾವ ಇವತ್ತಿನ ಕಲ್ಯಾಣ ಕರ್ನಾಟಕದ ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದಲ್ಲಿ ಭಕ್ತರ ಮನೆಯಲ್ಲಿ ಭಕ್ತರ ಉದ್ದಾರಗೋಸ್ಕರವಾಗಿ ಬರಮಾಡಿಕೊಂಡು ಯಾರೀಪ ಇದೇ ಗ್ರಾಮದ ಹೌದು ಗತ್ತಿಗೆ ಮೇಲೆ ಅಲಂಕರಿಸಿ ಆ ಗುರುನಾಥನ ನಾಮಸ್ಮರಣೆ ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಗ್ರಾಮದ ಬುಳ್ಳ ಸಿದ್ದೇಶ್ವರ ಡೊಳ್ಳಿನ ಸಂಘ ಹಿರಿಯ ಕಲಾ ಸಂಘ ಈಗಾಗಲೇ ಬಹಳ ವಿಸ್ತಾರ ಮಾಡಿ ನಮ್ಮ ಹೇಳ ಇವ್ರಿಗೆ ಈಗ ಸದ್ದ ವಯಸ್ಸು ನಮ್ಮ ತಂದೆಯವರು ರನ್ನಿಂಗ್ ಅದಖರೆ ಅವ್ರಕ್ಕಿಂತ ವಯಸ್ಸಿನಾಗ ಬಹಳ ಸಣ್ಣ ಕೂಡ ಅವ್ರ ಜೋಡಿ ದನಿ ಹಚ್ಚಿದ್ರೆ ನಮಗೆ ಯಾಕಂದ್ರೆ ಈ ಶರೀರ ಹಾಂಗ್ ಅಂದ್ರ ಇವ್ರ ಜೋಡಿ ಹಾಡುವಂತ ಕಲಾವಂತ ಆ ಹಾಗೆಪ್ಪಾ ಮದಕಂಡ ಎಂಟ್ ದಿವಸ ಹಿಂದ ಭಂಡಾರ್ ಹಿಡ್ದಾನ ಅವನು ಒಂದ್ ಮ್ಯಾಲ್ ಮಾಡ್ಯಾರ ಇವತ್ತ ಸಾಯಂಕಾಲ ನಿನ್ನಿ ದಿವ್ಸ ಆರಕ್ಕ ನನ್ಗೆ ಫೋನ್ ಬರ್ತಿ ಇಲ್ಲಿ ಇದು ಹೋಗ ಆರ್ ಗಂಟೆ ಭಂಡಾರ್ ಹಿಡ್ಯಾಣ ಈ ಎಲ್ಲಾ ಹುಡುಗರಿಗೆ ಫೋನ್ ಹಂಚಿವಿ ಸರ್ ನಾ ಅಲ್ಲಿ ಅದಂದ್ರಿ ಇಲ್ಲಿ ಅದಂದಿರ ಅಂತ ಹೇಳಿ ಇಲ್ಲಪ್ಪಾ ಭಂಡಾರ್ ಹಿಡ್ದೇವ್ ಬರಬೇಕ ಮುಖ್ಯ ಹಾಡ್ಗಾರಬೇಕಲ್ಲಾ ಇವ್ರ ಹಾಡೋ ಹೊತ್ನ್ಯಾಗ ಹಾಡಗಾರ ಅವನಿಗ್ ಫೋನ್ ಸರ್ ನಂದು ತಪ್ಪಾಗಿದ್ರೆ ಇದೊಂದ್ ಕ್ಷಮ ಮಾಡ್ರಿ ಮತ್ತ ನಾ ಬಂಡಾರ ಹಿಡ್ದಿನಿ ಅಲ್ಲಿ ಸುಳ್ಳು ಮಾಡ್ಲಕ್ ಬರೋ ಗೌಡ್ರ ಎಲ್ಲಾರು ಎಂಟು ದಿನ ಹಿಂದೆ ಬಂಡಾರ ಕೊಟ್ಟರ ಬರ್ಲಾಕ್ ಆಗುದಿಲ್ಲ ನಾ ಸುಳ್ಳು ಮಾಡ್ತೇನಪ್ಪ ಬಂಡಾರ ಅಂತ ತಂದೆನ ಏನ್ ಮಾಡ್ತೀರಿ ಮಾಡ್ರಿ ಸರ್ ನನ್ ಕಡೆ ತಪ್ಪಾಗ್ಯದ ತಂದ ಇವ್ರಿಗೆ ಫೋನ್ ಮಾಡಿದೆ ಮತ್ತ ಮುಂದ್ ಹಾಡೋ ಬರಂಗಿಲ್ಲ ಸುಳ್ಳು ಮಾಡಿ ಬಿಡು ನಿನ್ ಬಂಡಾರ ತಂದೆ ಬಿಡು ಭೀರಪ್ಪ ಮಾಡಕ್ ನ್ ಮಾಡ್ತಾನ ಮಾಡ್ತಾನೆ ಮಾಡ್ತಾನ ಅದಕ್ಕೆ ಅಂತಿ ಬಿಡಲ್ ಬಂಡಾರ ಯಾಕೆ ಸುಳ್ಳು ಮಾಡ್ತೀವಿ ಹೋಗು ಇವರೇ ಹೋಗೋ ನಾಕ್ ಫೋನ್ ಮಾಡ್ಲತ್ತಿ ಬಂದಿದ್ದಾಗ್ಯ ಇವರಿಗೆ ಎಪ್ಪತ್ತೊಂಬತ್ತು ವಯಸ್ಸ ಹತ್ತ ಅರವತ್ತೈದು ವರ್ಷ ಆಯ್ತು ನಾಲ್ಕು ವರ್ಷ ದೀಪಾವಳಿಗೆ ದೀಪಾವಳಿಗೊಮ್ಮೆ ಲೆಕ್ಕ ಹತ್ತದ್ರಿ ದೀಪಾವಳಿಗೊಮ್ಮೆ ಪ್ರತಿ ವರ್ಷ ಹುಲ್ ಜಯಂತಿ ಮೇಳೆಗೆ ಹುಲ್ ಜಯಂತಿಗೆ ನಮ್ ಹೋಗ್ತದ ವರ್ಷ ವರ್ಷ ಇವತ್ತು ರನ್ನಿಂಗ್ ಎರಡ ಮಾತು ಹೇಳಿಂಗ ಗೌಡ್ರು ಅಿನಾಶ್ ಚಂದ್ರ ಮುತ್ತ್ಯಾ ಪಂಕಿ ಎಲ್ಲ ಮುತ್ತ್ಯಾ ಎಲಕ್ಕಿ ನೀಲವಾಯಿ ಕರ್ಜಿಗೆ ಹಾವಣ್ಣ ನಂದ್ರಿಗೆ ಹಿರ್ಗಣ್ಣ ಇವರು ಇವ್ರಕ್ಕಿಂತ ಹಿರಿಯರು ಹೌದ್ರಿಪ್ಪ ಹೌದು ಜವರು ನೋಡಿದ್ರು ಹವಿನಾಳ್ ಚಂದ್ರ ಮತ್ತೆ ಅವ್ರ ಕೈ ನೋಡಿದ್ರು ಸಾಲೆ ಆಗ್ಯದ ಅವ್ರು ನೋಡಿದ್ರು ಹಣಕೆ ಆಗ್ಯದು ಇವರು ಅವ್ರಾದ ಬರತ್ತೆ ಹಿಡೋಳಿ ಕುಲಕರ್ಣಿ ಅವರು ಸ್ವನ್ಯಾಳ ಗೌಡರು ಮಂದ್ರೂಪ್ ಮಹಾರಾಜರು ಗಂಧಲಗಾಯಿ ಭೀರ್ ಮಾಸ್ತಾರ ಇದೊಂದು ಟೋಳಿ ಹರೆ ಸ್ವನ್ಯಾಳ ಹನುಮಂತ ಗೌಡರು ಇವ್ರಕ ಹನ್ನೆರಡು ವರ್ಷ ಸಣ್ಣವರು ಪಾಪ ಮೊನ್ನೆ ಒಂದು ನಾಲ್ಕೈದು ತಿಂಗಳ ಹಿಂದ ಅವ್ರಿಗೆ ಶರೀರಕ್ಕ. ಅರಾಮ್ ತಟ್ಟವ್ರು ಲಿಂಗೈಕ್ಯ ಅವರು ಅವ್ರ್ ಕೂಡ ಆಗ್ಯಾವ ಮಂದ್ರ ಮಹಾರಾಜರು ಕೂಡ ಅಂತ ಸಾಕಷ್ಟು ಈ ಎಲ್ಲಾ ಹಿರಿಮೇಳ ಮುಂದ್ರು ಇಂಗ್ಲೇಶ್ವರ ಸಿರಿಸಲ್ಲಿ ಆಗಲೇ ಹೇಳಿದ್ರು ಇವ್ರ ಕೈಯಾಗ ಎರಡು ತಿಂಗಳ ಸಾಲಿಕಲ್ಪ ಅವ್ರ ಜೋಡಿ ಮತ್ ಅವ್ರ ಜೋಡಿಗಳಿಗೆ ಯಾರಪ್ಪ ಅಂದ್ರೆ ಉಮದಿ ಮಾನಸಿದ್ದ ಅವ್ರ ಕೂಡ ಹತ್ ಹದಿನೈದು ವರ್ಷ ಇವ್ರ ಹಾಡಿಕೆ ಬಂದಾವ್ ಬಂದಾವ್ರಿ ಮುಂದ ಕಲಮೇಷಿ ಇವ್ರ ಕೈಯಾಗ ಐದು ವರ್ಷ ದುಡ್ದನು ಕಲ್ಮೇಶ್ ಐದ್ ವರ್ಷ ಮಾಮಾ ನಾನು ಹಾಡ ಬರ್ತೇನೆ ಮಾಮ ನಾನು ಕರ್ಕೊಂಡು ಅಂತೇಳಿ ಬಂದು ವರ್ಷ ಮ್ಯಾಲಿನ ಜೋಡಿ ತಿರ್ಗಿ ಹಾಡ್ ಬರತ್ತಮ್ಮ ಹಿಂಗ್ ಹಾಡ ಬರಿ ಬರ ಹಿಂಗ್ ಬರಿ ಅಂತ ಹೇಳಿ ಇವ್ರು ಹೇಳಿ ಎಷ್ಟೋ ವರ್ಷಗಟ್ಲೇ ಇವ್ರ ಮ್ಯಾಲೆ ಮಾತಾಡಿ ಅವನು ಅವನೊಂದು ಟೋಳಿ ಬ್ಯಾರೆ ಕಲ್ಮೇಶ್ ಮಾಸ್ತಾರ ಸಂಕನಾಳ ಗುರ್ನಿಂಗ್ ಮಾಸ್ತರ ಸಂಕನಾಳ ಅಗಸಾಳ ಗುರ್ನಿಂಗ ಇದೊಂದು ಟೋಳಿ ಬೇರೆ ಆಯ್ತದ ಈಗ ಹೊಸಾದ ಹುಟ್ಟ್ಯಾದ ಮತ್ತ ಬ್ಯಾರೆ ಬ್ಯಾರೆ ಯಾವ ಯಾವ ಸಿಂದಗಿ ಭೂತಾಳಿ ಶಿವಣಿಗಿ ಸುರಾಯ್ ಮಸ್ತಾರ ಇವು ಅನೇಕ ನಮನಿ ಈಗ ಟೊಳಿ ಇದೊಂದು ಬ್ಯಾರೆ ಇವ್ರ ಜೋಡಿ ಮತ್ತ ಚೂಡಿದಾರಿಗ ಹೆಂಗ ಅದೊಂದು ಬ್ಯಾರೆ ಆದ್ಯಾವ ಅವು ಮದೋರ್ ಮನೋರ್ ರಿಣಕ ಬಂದಳು ರಿಣುಕ ಅಂತ ಬಳಕ ಸುಮಿತ್ರ ಬಂದಳು ಶಂಕನಾಳ ಗೀತಾ ಶಾಂತ ಕಾಸ್ಗಿ ಬರೋನು ಭಾಳ ಈಗೀಗ ಕಲಬುರಗಿ ಲಕ್ಷ್ಮಿ ಗಡಿಯಲ್ಲಿ ಆ ಲಕ್ಷ್ಮಿ ಅವರ ಈ ಸಿದ್ಧ ಕೂಡ ನಡೀತಿ ಅದು ಚೆನ್ನಾಗಿ ದಿವಸ ಬಹುಶಃ ಇವರಷ್ಟು ನಾವು ಬದುಕೋ ಇಲ್ಲ ಬರ್ತಿಲ್ಲ ಎಪ್ಪತ್ತರ ಒಂಬತ್ತು ವಯಸ್ಸು ನಾವ್ ಆದೇವ್ ಅಂದ್ರ ಬಹುಶಃ ಏತ್ ನಿಂದಲಾಕ್ ಬಿಡಬೇಕವ್ ಈಗ ಸದ್ ಸುಧರ್ ಚೆಕ್ ಮಾಡ್ರ ಮುನ್ನೂರ್ ಮ್ಯಾಲ ಇತ್ ಖರೆ ಒಂದು ಗುಳಿಗೆ ತೊಳಲ ಇಲ್ಲಿವರೆಗೆ ಮಾಳಂಗರಾಯ ಬೀರ್ ದೇವ್ರ ಅಮೋಘ್ ಸಿದ್ಧ ಬುಳ್ಳ ಸಿದ್ಧ ನಿಮ್ಮಂತ ಎಲ್ಲ ಕಲಾಭಿಮಾನಿಗಳ ಆಶೀರ್ವಾದನೇ ಕಾರಣ ಈ ಧ್ವನಿ ಯಾವಾಗ ಬರ್ತೈತಿ ಹೇಳಕ್ ಬರಲ್ಲ ಅಂತ ಹೇಳಿ ಯಾರರೇ ಬಂದ್ರಂದ್ರ ಹೊಳ್ಳಿ ಬಂದೇ ಬಿಡ್ತೈತೆ ಹೊತ್ಕೊಂಡು ತನ ಹಾಡ್ಕಿ ಹೆಂಗ ಆಗ್ತಾವ್ರಿಗೆ ಬಿಟ್ಟಿದ್ದು ಇನ್ನು ಮಾತಿನ ಒಳಗೆ ನನಗ ಶುದ್ಧ ಮಾಸ್ತರ್ಗೆ ಬಡದಾಟ ಆಗ್ತೈತೆ ಏನೋ ಬೋಧಿಳ ಸಿದ್ದು ಮಾಸ್ತರ್ ನೀವು ಅವ್ರದು ಬೋಧಿಯಾಳ ಬೀನೇ ಬರ್ತೈತಿ ಫಸ್ಟಿಗೆ ನಮ್ದು ಬಿದ್ದರಿಗೆ ಬೀನೇ ಬರ್ತೈತಿ ಹಾಯ್ ತೆಲಿ ನೆಂಬೆ ಹೆಸರು ಸಿದ್ದೂನೇ ಐತಿ ಅವನ ಹೆಸರು ಸಿದ್ದೂನೇ ಇವತ್ತು ಸಿದ್ದೂಗ ಸಿದ್ದೂಗ ಗೊತ್ತಾ ಹೇಂಗ್ ಆಗತದ ಬೋದೇಳ ಸಿದ್ದೂ ಅಂದ್ರೆ ಈ ಊರ ಅಳೆಯಾಸ ಕೇಳಿನಾ ಹೌದಲ್ವಾ ಈ ಊರ ಅಳೆ ಇವತ್ತು ಬೆಳಕ ತಿಳು ಹೋಲಿ ಇವತ್ತು ಯಾಕަން ಬರದು ಕೇಳಾ ನಾವ್ ಮನರಂಜನೆ ಆಗಬೇಕಲ್ಲ ಮನರಂಜನೆ ನೀವು ಎಲ್ಲರೂ ಹೆಂಗ್ ಕುಂತಿರလဲ ಹೆಂಗ್ ಕುndಿರಬೇಕಂದ್ರೆ ನಾವು ಹೀಂಗ್ ಮಾಡಬೇಕಾಗುತ್ತದೆ ಮತ್ತೆ ಶುದ್ಧಭಾಷಣೆ ಆಗಲಿ ಅಂತ ಹೇಳಿದ್ ತ ನಾವು ಸಡಲ್ ಬಿಟ್ಟೆ ಅಂದ್ರೆ ಏದಾನ ಗವಾಂಗಳ ಅಂತ ಹೇಳಿ ಹೆತ್ಯಾಪ್ಪ ಅವರ ಹೋಗುತ್ತೆ ಅದಕ್ಕೆ ನಾವಿಬ್ಬರು ಇವತ್ತಿನ ದಿವಸ ವಕೀಲರು ಇದ್ದangle ಅಹಹಾ ಇವರು ಕುಂತಾರಪ್ಪ ಇವರು ಜಡ್ಜ್ ಇದ್ದಂಗ ಮತ್ತೆ ನಾನು ನೀವು ವದಂತ ವದರ್ತರಲ್ಲ ಬರಿ ಬರೀತಾ ಇವತ್ತ ಇಲ್ಲಿ ತನ ಶುದ್ಧ ಮಾತ್ರ ಹಡಿಕೆ ಕೇಳಿ ಬಹಳಷ್ಟು ಸಲ ಈ ಊರಾಗ ಹಿಕೆ ಮಾಡಿ ಈಸ್ ದಿವಸ ಮಾಡಿದ್ದಲ್ಲ ಅಷ್ಟೇ ಇವತ್ತು ಮಾಡುದು ಅಷ್ಟೇ ಇವತ್ತು ಒಂದೇ ಮತ್ತೆ ಓಟ್ ಮಾಡ್ ದೂರ ದೂರದ ಅದಕ್ಕ ಮನುಷ್ಯನ ಸಹಾಯ ಸ್ವಭಾವ ಏನಪ್ಪಾ ಅಂತ ಕೇಳಿದ್ರ ಮನುಷ್ಯನ ಸಹಾಯ ಸ್ವಭಾವ ಲಾಭದ ಹತ್ತಿ ಕೆಲಸ ಮಾಡಿ ಏನೋ ಲಾಭದ ಬೆನಹತ್ರಿಪ್ಪ ಹೌದು ಲಾಭ ಇತ್ತಂದ್ರ ಕೆಲಸ ಮಾಡ್ತಾರ ಲಾಭ ಇರ್ಲಿಕ್ಕಂದ್ರ ಯಾರು ಯಾವ ಕೆಲ್ಸಾನು ಮಾಡಂಗ್ ಇದಕ್ಕೊಂದು ಸಣ್ಣ ಉದಾಹರಣೆ ಏನ್ರಿತಾರ ಮನಿ ಒಳಗ ಚಾದೊಳಗ ನೊಣ ಬಿತ್ತಂದ್ರ ಏನ್ ಮಾಡ್ತೀರಿ ಪಾಟ್ನಿ ಚಾ ಚತ್ತೀಪ ಚಾ ಚೆತ್ತಿ ಹೌದು ಅದೇ ನೋಣ ತುಪ್ಪದಾಗ ಬಿತ್ತಂದ್ರ ತುಪ್ಪ ಚೆಲ್ಲ ಚಾನೆ ಚು ನೊಣ ಯಾಕ ತುಪ್ಪ ತುಟ್ಟಿ ಎಂಟು ರೂಪಾಯಿ ನೂರು ರೂಪಾಯಿ ಕೊಡ್ಬೇಕ ಐದು ರೂಪಾಯ್ದಾಗ ನೊಣ ನೊಣ ಒಂದು ಮಾತು ನೆನಪಾ ಏನ್ರಿಪ್ಪ ನೋಡ ಅಂದ್ರ ವಿಷಕಾರಿ ಜೀವಿ ಅದು ಏನ್ರಿಪ್ಪ ಅಕಸ್ಮಾತ್ ಊಟದ ಮೂಲಕ ಭತ್ತೆ ಆಗ್ಬೇಕು ಅಂದ್ರೆ ಹಾ ಏನ್ ಆಗ್ತದ್ರಿ ಸರ್ ಹೊರಗ್ ಬರ್ತಾನೆ ಬಿಡಂಗಿಲ್ಲ ಅದು ಏನ್ ಮಾಡ್ತಾ ಇದ್ರಿ ಸರ್ ವಾಂತಿ ಆಗ್ತದ ಉಲ್ಟಿ ಆಗ್ತದ್ರಿಪ್ಪ ಎರಡು ಒಂದೇ ಎಂದ ಕಾತದ ಕಾರ್ಪತನ ಆ ನೊಣವನ್ನೇ ತಿಂಡು ಒಂದು ಜೀವಿ ಬದುಕ್ತದೆ ಅದ್ರಿಪ್ಪ ಹಲ್ಲಿ ಹಲ್ಲೆ ಬಂದ ಹಲ್ಲಿ ಮೇಲೆ ಎಷ್ಟು ಪಟ್ಟು ವಿಷಯ ಆಯ್ತು ಎರಡು ಪಟ್ಟು ಆಯ್ತು ರೀ ಸರ ಎರಡು ಪಟ್ಟು ವಿಷಯ ಆಯ್ತು ಅದು ಹಲ್ಲಿನ ತಿಂದು ಒಂದು ಜೀವಿ ಬದುಕು ಅದಾದ್ರೆ ಸರ ಕಾಪಿ ಹಲೋ ಕಪ್ಪೆ ಹಲ್ಲಿನ ತಿಂದು ಒಂದು ಕಾಫಿ ಕಪ್ಪೆ ಬೆಲೆ ಎಷ್ಟು ಪಟ್ಟು ವಿಷಯ ಆಯ್ತು ಮೂರು ಪಟ್ಟು ಆಯ್ತು ರೀ ಸರ ಮೂರು ಪಟ್ಟು ವಿಷಯ ಆಯ್ತು ಹೌದು ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದೆ ಅದಾದ್ರೆ ಸರ ಹಾವ ಹಾವು ಕಪ್ಪಿನ ತಿಂದು ಒಂದು ಮೇಲೆ ಹಾವಿನ ಬೆಲೆ ಎಷ್ಟು ಪಟ್ಟು ವಿಷಯ ಆಯ್ತು ನಾಲ್ಕು ಪಟ್ಟು ಆಯ್ತು ರೀ ಸರ ನಾಲ್ಕು ಪಟ್ಟು ವಿಷಯ ಆಯ್ತು ಹೌದು ಹಾವಿನ ತಿಂದು ಒಂದು ಜೀವಿ ಬದುಕ್ತದೆ ಹಾ ಹಾ ಮಾಡಿದ್ರಲ್ಲಿ ಎಷ್ಟು ವಿಷಯ ಆಯ್ತು ಐದು ಪಟ್ಟ ಆಯ್ತ್ರಿ ಸರ್ ಐದು ಪಟ್ಟ ಕೋಳಿನ ತಿಂದು ಒಂದು ಜೀವಿ ಬದುಕ್ತು ಯಾಕೆ ಕಪ್ಕೊಂಡಿರ್ತು ಅವಾಗ ನಾವ್ರಿ ಅಂದ್ರೆ ನಿನ್ನ ಮೇಲೆ ಎಷ್ಟು ಪಟ್ಟು ವಿಷಯ ಆಯ್ತಿ ಆರು ಪಟ್ಟ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅಂತಕ್ಕಂತ ಆರು ವಿಷಯ ಈ ಶರೀರದೊಳಗೆ ತುಂಬಿ ತೊಳ್ಕೊಳ್ಳಕ್ ಹತ್ತಿಯಾವ ಹೌದ್ರಿ ಸರ ನಿನ್ನಲ್ಲಿರ್ತಕ್ಕಂತ ಅರಿಷಟ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕ್ರಿಪ್ಪ ಪುರಾಣ ಪ್ರವಚನ ಕೀರ್ತನೆ ಡೊಳ್ಳಿನ ಹಾಡ ಭಕ್ತಿದ್ರಿಂದ ಆಗಲಿ ಗುಂಪು ಆಗ್ತಾವ್ರಿ ನಮ್ಮಲ್ಲಿ ಇರ್ತಕ್ಕಂಥ ವರ್ಗಾದಿಗಳು ದೂರ ಅಂತ ಹೇಳಿ ಹೇಳಿ ನಮ್ಮ ಹಿಂದಿನ ಶರಣರು ಸಂತರು ಋಷಿಗಳು ಮಹಾಂತರು ಇಂತ ಘಟ್ಟದ ಪೂಜಾರಿಗಳು ಇಂತ ಪುರಾಣ ಪ್ರವಚನ ಭಜನ ಕೀರ್ತನೆ ಡೊಳ್ಳಿನ ಹಾಡ ಹಾಡಿ ಮಾಡಿಟ್ಟಾರ ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ ಗುರುನಾಥನ ಶಿವ ಬಹಳ ಚಂದ ನಡಬಹುದು ಹೌದು ತನ್ನ ಮನಸ್ಸಿನ ಬೆನ್ನು ಹತ್ತಿ ಆಗಬಾರ್ದು ಜಾಗಕ್ಕೆ ಹೋಗಿ ಕೆಲಸವನ್ನು ಮಾಡಿ ಗುಡಿಬಾರದು ಕುಡಿದು ತಿನ್ನಬಾರದು ತಿಂದು ಸೇರಬಾರದು ಸೇರಿ ಹೆಂಗ ಅನುಕೂಲ ಹಿಂಗ ಹೋಗ್ರಿ ಅಂತ ಹೇಳಿ ಹೇಳಿ ನೋಡ್ರಿ ನೀತಿ ನಿಯಮ ಪದ್ಧತಿಗಳನ್ನ ಮುರಿದ ನಡೀಲಿಕ್ ಹತ್ತೇವ್ ಮಾತಾ ಹ್ಯಾಂಗ ಮುರಿತೇವಪ್ಪಾ ಅಂತ ಕೇಳಿದ್ರ್ಯಾಂಗ್ರಿ ಸರ ಈಗ ಸೈಕಲ್ ಮೋಟರ್ ಮೇಲೆ ಕೂತ್ ಹೋಗ್ಬೇಕಾದ್ರಿಯಮ ಹೆಂಗ್ರಿಪ್ಪ ಇಬ್ಬರ ಕೂತ್ ಹೋಗ್ಬೇಕು ಗಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕು ನಿಯಮ ಐತಿ ನಮ್ ಬಿಜಾಪುರದಾಗ ಮೂರ್ ಮಂದಿ ಕುಣಿಸಿಕೊಂಡ್ ಹೋಗ್ಲಿಕ್ಕೆ ಗಂಡಸೇ ಆಲತ್ತಾರ ಮೂರ್ ಮಂದಿನ ಕುಣ್ಸ್ಕೊಂಡು ಹೊಂಟಿದತ್ತ ಪೊಲೀಸ್ ಕೈ ಮಾಡಿ ಏ ತಮ್ಮ ತರಬ ಗಾಡಿ ಅಂತ ಅಲ್ಲ ಯಾಕ್ರಿ ಸೈಬ್ರಮಕ ಮತ್ ಹೇಳ್ತಾರ ಹೆಲ್ಮೆಟ್ ಹಾಕೋಬೇಕ್ರಿ ಇಬ್ರೇ ಕುತ್ರಿ ನಾ ಕೂತ್ ನೀವ್ ಕೂತಿರೋ ಇಲ್ಲ ನಾವ್ ಕೂತೀವಿ ಹೇಳೋದ ಹೆಸರು ಬರ್ಕೊಂಡು ಏನ್ರ ಒಳಗೆ ಹೋಗಿ ಕರ್ಕೊಂಡು ಹೋಗಿ ತಿಳಿಸ್ಕೊಳ್ಳಿ ಹೇಳ್ಬೇಕಲ್ಲ ಮುಂದಿನವ್ ನನ್ನ ಹೆಸರು ರಾಮ್ರಿ ಅಂದ ಅವಾಗ ನಡಬಾರಿಕೆ ನಾವ್ ನನ್ನ ಹೆಸರು ಲಕ್ಷ್ಮಣ್ ರೀ ಅಂದ ಮೂರ್ನೇದವ್ರಿಪ್ಪ ನನ್ನ ಹೆಸರು ಭರತ್ ರೀ ಅಂದ ಪೊಲೀಸ್ ಬಾಳ ಶಾಣೆ ಅದು ತೆಲಿ ತೋರಿಸ್ಕೊಂಡು ನಿಮ್ ಅಪ್ಪನ ಹೆಸರು ದಸರಥ್ ಆಹಾ ಅವಾಗ ಸಾಹೇಬ್ರ ನಿಮ್ಗೇನ್ ಗೊತ್ತಾಯ್ತು ರೀ ಅಂದ ಅವಾಗ ಪೊಲೀಸ್ ಅಂದ ನಾ ಯಾರ ತಿಳಿದ್ರಿ ಮಕ್ಕಳ್ರಿ ಅನ್ನೋ ನಾ ರಾವಣದ ನಡ್ರಿ ಅಂತ ನೀತಿ ನಿಯಮ ಪದ್ಧತಿಗಳನ್ನು ಮೂಡದ್ರಿಪ್ಪಾ ಅಂದ್ರ ಹೆಂಗ್ ಹೆಂಗ್ ಹಾ ಇವತ್ತಿನ ದಿವ್ಸ ಬಾಳ್ ಚಂದ ನನ್ನ ತಾಯಿ ಬಳಗದವ್ರು ನಮ್ಮ ತಂದಿ ಬಳಗದವರು ತಾಯಿ ಬಾಳ್ ಚಂದ ಕುಡಿರಿ ಹೌದ್ರಿ ಮುಂದಿನ ಅವನ ಬಲಿ ಗುಣ ತಮ್ಮ ಅವನ್ ಬಲಿ ಗುಣ ಹೆಂಗ್ ಹೇಳ್ತಿರ್ತಾವ್ ಕೇಳು ಹೆಂಗ್ ಇರ್ತಾರೆ ಸರ್ ಈಗ ಮನೆಯಾಗ ದೇವ್ರನ್ನ ಕರ್ಸ್ಕೊಂಡಿರ್ತಾರ ಸೊಸಿ ತವ್ರ ಮನೆಗ್ ಹೋಗಿರ್ತಾಳ ಹಬ್ಬಕ್ಕೆ ಹಬ್ಬಕ್ಕೆ ಹೋಗ್ತಾಳ ಅದಕ್ಕ ಮೊದಲ ಮಗಳನ್ನ ಹೋಗಿರ್ತಾಳ ಗಂಡ ಮನೆಗೆ ಮಗಳನ್ನ ಫೋನ್ ಹಚ್ಚಿ ಕರೀತಾರ ನಮ್ಮ ಮನ್ಯಾಗ ಶುಕ್ರವಾರ ದಿವಸ ಹಬ್ಬ ಹಾಕಿದೇವ್ ಬರ್ರಿ ಅಂತ ಹೇಳಿ ಹೌದು ಅಕ್ಕಿ ಗಂಡನ ಕರ್ಕೊಂಡು ಗಂಡ ನಾಲ್ಕು ಸುಟ್ಟ ಕೇಸ ಯಾರ್ ಚೀಲ ಹಿಂಗ ಹಾಕೊಂಡು ಈಕೆ ಆಂಟಿ ಬ್ಯಾಗ್ ಹಾಕೊಂಡ್ ಪೇಪರ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಬರ್ತಿರ್ತಾಳ ಅದು ಬರ್ಕೊಂಡ್ ಹಿಂದ ಗಣತಿ ಬರ್ತಿರ್ತೈತಿ ಅಳೆಯ ಅವಾಗ ಕರಿತಾಳ ಕಲ್ಲವಕ್ಕ ಏ ಮಲ್ಲಕ್ಕ ಬಾರ ನಳ್ಯಾ ಶ್ರೀರಾಮ ಚಂದ್ರ ಇದ್ದಂಗ್ ನೋಡು ನನ್ನ ಮಗಳ ಸಂಸಾರ ನಾನು ಅಳೆಯ ಶ್ರೀರಾಮ ಚಂದ್ರ ಇದ್ದಂಗ ಹಂಗಲ್ಲ ಕತ್ತ ನೋಡಿ ಇಬ್ರು ರಾಮ ಸೀತಾ ಬಂದ ಮಗಳನ್ನ ಕರ್ಕೊಂಡ್ರು ಮುಂದಿನ ಬಸ್ಸಿಗೆ ಅದ್ರ ಹಿಂದಿನ ಬಸ್ಸಿಗೆ ಸೊಸಿ ಮತ್ ಮಗ ಅವರು ಹಂಗೆ ಬಂದ್ರು ಈ ಮಲ್ಲಕ್ ಬಿಟ್ ಇಚ್ಛಿ ಕಡೆ ಕರ್ದ್ರಿ ಅಲ್ಲಿಯ ರಾಮ ಸೀತಾದ್ರು ಇಲ್ಲಿಯ ನಾಯಿ ಅದ ಇವತ್ತಿನ ದಿವಸ ದೇವ್ರ ಕಾರ್ಯಕ್ರಮ ಹತ್ತು ಹಣ್ಣು ನಾವು ಇವತ್ತಿನ ದಿವಸ ಇಲ್ಲಿ ಪಾಲ ಮಾಡಿರ್ತ ಶುದ್ಧ ಮಸ್ತರ್ಗ ಇವತ್ತು ಭಕ್ತರ ಮನೆಯಾಗಿ ದೇವ್ರ ಬಂದಾನ ಮಾನವ ಜನ್ಮಕ್ಕೆ ದೇವ್ರ ದೊಡ್ಡವೋ ಏನ ಗುರು ದೊಡ್ಡವು